Hello dreamers, ಇವತ್ತು ಬಾಗಲಕೋಟೆ ಬಂದು ಎರಡು ಮೂರು ದಿನ ಆಯ್ತು ರೀ ಮೋಸ್ಟ್ಲಿ. ಸೊ ಇವತ್ತು ನಮ್ಮ ಹಳೆ ಕಾಲೇಜ್ ಕೊಂಡಿದ್ದೆವು ಮಾಲಿಂಗ್ಪುರಕ್ಕೆ. ಮಾಡಲ್ ಮಾಡಲ್ ನೋಡ್ರಿ, ಮಾಡಲ್ ಬಿಡ್ಲಿ.
ಬಾ ಅಯ್ಯೋ ಯಪ್ಪ, ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ. ಏ ನನ್ ಕೈಲ್ ಆಗಲ್ಲಪ್ಪ, ನಿಂಗೆ ರುಕ್ಮಿಣಿ ಸಿಗ.
ಸುಂದ್ರ ಸುಂದ್ರ.
ಚಪ್ರಿ
ಸೊ ಇವತ್ತು ನಮ್ಮ ಮಾಲಿಂಗ್ಪುರ್ ಕೊಂಡಿದ್ದೇವ್ರಿ. ಆ ಕಾಲೇಜ್ಗೆ ಸ್ವಲ್ಪ ಕೆಲಸ ಐತಲ್ಲ, ಹೋದ ಅಂದ್ರೆ ಹೋಗಿ ಕಾಲೇಜ್ ಮುಗಿಸಿದೇವು ಅಷ್ಟೇ ಖರೆ. ಅಲ್ಲಿ ಸರ್ಟಿಫಿಕೇಟ ಮಾರ್ಕ್ಸ್ ಕಾರ್ಡ್ ಏನೂ ತಂದೇ ಇಲ್ಲ, ಯಾಕಂದ್ರೆ ನಮಗೆ ಅವಶ್ಯಕತೆನೇ ಬಿದ್ದಿಲ್ಲ. ಸೊ ಹಂಗಾಗಿ ತರೋದೇ ಆಗಿಲ್ಲ ರೀ. ಹಿಂಗಾಗಿ ಇವತ್ತು ಹೋಗಿ ತರ ಹತ್ತೀವಿ. ಹಂಗೆ ಬೇರೆನೂ ಕೆಲಸ ಐತಿ. ಸೊ ನಾನು, ಅಂಬರೀಶ್ ಮತ್ತು ಸಂಗಮೇಶ್ ಬರ್ತಾನೆ ಈಗ. ಸೊ ಮೂರು ಜನ ಕೂಡ ಹೊರಟಿವಿ. ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೇನೆ. Welcome back to my channel with a new day of my life. ಯಾಕೆ ಬಾನಟ್ ತೆಗ್ದಿತ್ತೇನದ?
ಡಿಕ್ಕಿ ತೆಗಿಯೋದು.
ಲ ಲ ಲ ಲ ಲ ಇಬ್ರು ಇಬ್ರು ಪ್ರೋ ಡ್ರೈವರ್ಸ್ ಇದೀವಿ ರೀ. ಗಾಡಿ
ಈ ಕಡೆ ಈ ಕಡೆ
ಹೆವಿ, ಮೊದಲೇ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ಅದಾವ ನಮ್ಮ. ಫುಲ್ ರೆಡಿ ಅಂದ್ರೆ ಪರ್ಫೆಕ್ಟ್ ಪೂರ್ತಿ.
ಅದ ಹಿಂಗ್ ಅಲ್ಲಿ ಕಲ್ಲದ
ಸೊ ಅಲ್ಲೊಬ್ರು ಒಳಗೂ ಪ್ರೋ ಡ್ರೈವರ್ ಇದ್ದಂಗೆ ಕಾಣ್ತಾರ, ಗಾಡಿ ಟರ್ನ್ ಮಾಡತ್ತಾರ. ಹೊಡಿತಾರಲ್ಲ, ನಾವೇ ಹೊಡಿತೀವಿ ಅಂದ್ರೆ ಅವ್ರು ಹೊಡೆಯಲ್ಲ.
ಅಣ್ಣ ಇಂಥ ಸಿಗತ್ತ.
ಅಂಬರೀಷನ್ ಕಾರ್ ರೀ, ಅಂಬರೀಷನ್ ಕಾರ್. ಚಲೋ ಬೈ, ಚಲ್ತೆ.
ಸೆಕೆಂಡ್ ಹ್ಯಾಂಡ್ ನೋಡಿ ನಾಳಪ್ಪ, ಮನಿ ನೋಡಿ ನಾಳಪ್ಪ.
ಹಾ, ನೋಡಿಲ್ಲ, ತಂದು ಕೊಡ ನೆನಪಿಲ್ಲ ನನಗೆ. ಇರುದ ಒಂದೈತಿ.
ಬರ್ಲೆ
ಬರ್ಲೇನ ಮತ್ತ?
ನೋಡಿ ಹ್ಮ್ ಬರ್ಲೆ.
ಪ್ಲೋ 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 ಡ್ರೈವರ್ ನೀವು, ಪ್ಲೋ ಪ್ರೋ ಅಲ್ರಿ, ಪ್ಲೋ. ಚಲೋ, ಟೈಮ ಡೇಟ್ ಹೇಳ್ಬೇಕಲ್ಲ ಅಪ್ಡೇಟ್. ಇಪ್ಪತ್ತಾರು June two thousand twenty four, time ಹನ್ನೆರಡು ಹದಿನೆಂಟು. ನಾವು ನಾವು vlog ಮಾಡತ್ತೀವಿ ಒಮ್ಮೆ ಕಾರ್ನಾಗ, ಹೊಸ ವಿಷಯ ಅಲ್ಲ.
ನಾ ಲಾಗ್ ಮಾಡೋದು ಹೊಸ ವಿಷಯ,
ಅಮಾಸಿಗೊಮ್ಮೆ ಹುಣ್ಣಿಮೆಗೊಮ್ಮೆ vlog ಮಾಡ್ತಿರ್ತೀವಲ್ಲ, ಹಿಂಗಾಗಿ.
ಮೊದ್ಲ ಕಟಿಂಗ್ ಮಾಡ್ಸೋದ ಹೊಸ ವಿಷಯ.
ಆ ಮೇನ್ ಅದು ಗೊತ್ತಾಗಕ್ಕಿಲ್ಲ ಡಿಫ್ರೆನ್ಸ್. ಕಟಿಂಗ್ ಮಾಡಿಸಿದ್ದಾರೆ ಮತ್ತೆ ಅವನು ಮಾಡ್ಸಿದ್ರಿ ಪೈನಾಪಲ್ ಸ್ಟೈಲ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪೈನಾಪಲ್ ಇಲ್ಲಿ ಇಡಾಕೊಂದು ಏನ್ರ ಇರ್ಬೇಕಾಗಿತ್ತಲ್ಲ, ಮಜಾ ಬರ್ತೈತಿ.
ಎಲ್ಲಾರ ಪೊಲೀಸ್ ಹಿಡಿದ್ರಂದ್ರೆ ಮತ್ತೆ ಸಿಗ್ತೀವಂತೆ.
ಎಂತ ಹೇಳಿನವ್ರಿಗೆ ಏನಿಲ್ಲ, ನಮ್ಮ ಕಡೆ ಎಲ್ಲ ಅದಾವ ಅಂತೇಳಿ ನಾ ಪೂರ್ತಿ ಏನೇನ್ ಪೊಲೀಸರು ಏನೇನ್ ಕೇಳ್ತಾರಲ್ಲ ಎಲ್ಲ ಅದಾವ ನಮ್ಮ ಕಡೆ.
ಎಲ್ಲ ಕರೆಕ್ಟ್.
ಓಕೆ
ಅಲ್ಲ, ಗಾಡಿಗೆ ಹೊಟ್ಟಿ ಹೊಟ್ಟಿಗೆ ಹಾಕ್ಸ್ಕೊಂಡ್ ಹೊಂಟಿವಿ ಅಂತ ಹೇಳ್ಬಿಟ್ಟು. ಸಂಗಮೇಶ್ ಜಾನ್ ಆಗ್ಯಾನ ನೋಡ್ರಿ. ಹ್ಞೂ, ಲೈಕ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಬಟನ್ ಒತ್ತಿರಿ.
ಹ್ಞೂ ಹೋತ್ರಿ, ನಾ ಹಾಕ್ದಕ್ರ ಗೊತ್ತಾತೈತಿ ನಿಮಗೆ videos.
ಆತಣ. ಹಾಂ
ಅಲ್ಲಿ ಪೋಲೆ ಅಲ್ಲಿ ಎಷ್ಟು ಕಿಲೋಮೀಟರ್ ಆತದ ಇಲ್ಲಿಂದ?
ಇಲ್ಲ ಮಲಿಂಪುರ ತೊಂಬತ್ತು ತೊಂಬತ್ತೈದೇನು
ತೊಂಬತ್ತದ ಮಣಿಪುರ.
ಎಂಬತ್ತೇನು ತೊಂಬತ್ತೈದು
ಅಲ್ಲಿಂದ ಬರೀ ಇಪ್ಪತ್ತೇನ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಐತಿ.
ನಮ್ಮ ಕಾಲೇಜ್ ಏನೋ ಚಲೋ ನಡ್ದೈತಂತ್ರಿ, ಹಿಂಗಾಗಿ ಹೊಂಟಿದೆವು.
ಹಳೆ ಸಾಕು.
ಇಲ್ಲ, ಹಂಗೆ ಹೇಳ್ತೀವೇನಿಲ್ಲ ನಾವು.
ಮಕ್ಕಳು ಸರಿ ಆ ಕಡೆ ನೀನು ಹಿಡ್ಕೊಂಡು ನಿಂತ ಅಂದ್ರೆ ಮೂಗ್ ಹಿಡ್ಕೊಂಡು ನಿಂತ ತೆಗಿ ಅಂತ ಹೇಳಿ ಅವ.
ಹ್ಞೂ ಬಂದ್ಬಿಡು, ಮುಂದೆ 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 ಬಂದ್ಬಿಡು. ಕಾಲೇಜಿನ ಮಾಜಿ ವಿದ್ಯಾರ್ಥಿಗಳು ವಾಪಸ್ ಕಾಲೇಜ್ ಕಡೆ ಎಂಟ್ರಿ. ನಮ್ಮ ಕಾಲೇಜ್ ಗೇಟ್ ಎಸ್ ಸರಿ, ಇದನ್ನ ರಾತ್ರಿ ಬಂದು ಜಿಗ್ದಿದ್ದೆ ಗೊತ್ತಿಲ್ಲ. ಹಳೆ ಸ್ಟೂಡೆಂಟ್ಸ್ ರೀ, ಪ್ರಿನ್ಸಿಪಲ್ ಸರ್. ಹಾಂ ರೀ,
ಏ ಡೋರ್ ತೆಗಿಲೇ ಬರಲ್ಲ.
ಎಚ್ ಓ ಡಿ ಅದಾರಲ್ರಿ ಸಿವಿಲ್.
ಹೆಂಗೈತವ?
ಸುಮ್ ಸುಮ್ ಬೈದಾಡಲ್ಲ ಪಾಪ.
ಫುಲ್ ನಮ್ಮ ಕ್ಯಾಂಪಸ್ ನೋಡ್ರಿ ಬೈ, ಸುಮ್ಮಲೆ ಅಂದ್ರೆ ಕ್ಲರ್ಕ್ ಟೈಪ್.
ಅವ ನಮ್ ನಮ್ ಸಾಕಲ್ಲ ಅವ್ನ ಪರಿಚಯ ಇದನ್ನ ಇಲ್ಲ ಅವ್ನ್ ನಮಗ ಅವ ಸುಮ್ಮ
ಚಲೋ ಐತ್ ನೋಡ್ಲಿ ನಾವು ಓದ್ ಬಳಕ, ಗಿಡ ಪಡ ಚಂದ ಬೆಳೆದವೆಲ್ಲ.
ಲೈಬ್ರರಿ ಮುಂದೆ ಹಚ್ಚಲ
ಅಡ್ಡೆ
ಅಂತೀವಿ.
ನಿಮ್ಮ ಮೆಕ್ಯಾನಿಕಲ್ ಎಚ್ ಡಿ ನೋಡಲಿ, ಅಮ್ಮನ್ ಫೇವ್ರೇಟ್ ಸರ್. ನಿಮ್ ಇವ್ರು ಅಶ್ವಿನ ನೋಡ, ಆರ್ ಅಶ್ವಿನಲ್ಲಿ ನೋಡತ್ತಾರ ಅವ್ರು ಯಾರು ಬಂದ್ರ ಅಂತೇಳಿ.
ಕಾರ್ ಹೆಂಗ್ ಬಿಟ್ರಿ ಶ್ರಮಕ್ಕಳ ಅಂತ
ಮ್ಯಾಗ ಇರ್ತದ
ಲೈಬ್ರರಿ ದೋಸ್ತ ಅತಿ ಅತಿ ಕಡಿಮೆ
ಬರ್ಲನ.
ಏ
ಅಲ್ಲ, ಅತಿ ಕಡಿಮೆ ಹೋಗಿದ್ದ ಜಾಗ ಇದೆ. ಚಲೋ ಬಂದ್ರ ನಿಂಗಪ್ಪ ಸರ್. ಇದು ನಮ್ಮ ಕಾಲೇಜ್ ನೋಡ್ರಿ, ಸಾಕು. ಇಲ್ಲಿ ಹಳೆ ವಿಡಿಯೋಗಳೆಲ್ಲ ಶೂಟ್ ಆಗಿರ್ತಾವ ನೋಡಿರ್ತೀರಿ ನೀವು. ಯಾರು ಇಲ್ಲ ನೋಡ.
ಕಮ್ಮಿ sir.
May come in sir? ನಮ್ಮ ಡಿಪಾರ್ಟ್ಮೆಂಟ್ ನೋಡ್ರಿ ಇಲ್ಲಿ. ಹಳೆ ಇದೊಂದು ಮಾಸ್ಕಟ್ ಬಾಕಿ ಇತ್ತಾ ಇಲ್ಲಿ ಸರ್? Hi sir. ನಮ್ಮ ಎಚ್ ಒ ಡಿ ಅವ್ರ ಟ್ರೆಷರ್ ಇದೆ ಪಾಪ. ಮತ್ತು ಅವ್ರಿಗೆ ಬೈಬಾರ್ದು. ಕಷ್ಟಪಟ್ಟು ಇಲ್ಲ, ಕಷ್ಟಪಟ್ಟು ಮಾಡಿದ್ದ ಡ್ರಾಯಿಂಗ್ಸ್ ನಾವೇನು ಮಾಡಿ ಕಷ್ಟಪಟ್ಟು ಮಾಡಿಲ್ಲ ಬಿಡ. ಇಲ್ಲ ಇಲ್ಲ, ನಮ್ಮ ಅಸೈನ್ಮೆಂಟ್ಗಳು ನೋಡ್ರಿ ಇಲ್ಲಿ ಹೆಂಗೆ ಬಿದ್ದಿರ್ತಾವ. ತಡ್ ನಮ್ಮ ಮಾಸ್ಕ್ ಕಟ್ತೋತೀನಿ ಒಂದು ಹಳೆ ಯಾವ್ದಾರ ಐತನ.
ಎಕ್ಸಾಮ್ ಬರ್ತದ ಗೊತ್ತಿಲ್ಲ ನೋಡ.
ಏರ್ರಿ ಗೊತ್ತಿಲ್ಲ, ಬರೋಬ್ಬರಿ.
ಟ್ವೆಂಟಿ ಒನ್ ಇರ್ಬೇಕು ಸರ್.
ನಿನ್ನ ಲಾಸ್ಟ್ನಾಗ ಫೋಟೋ ಬಿಡು ಅಂತ ಹೇಳಿ.
ಯಾವ್ದು ಹುಡ್ಕಿರ್ಬೇಕಲ್ಲ ನಿಂದು last.
A little longer than a few minutes later.
Hello, ನಮ್ಮ ಕಾಲೇಜಿಂದ ಇಲ್ಲೆಲ್ಲೋ ಮೆಕಾಳೆ ಅನ್ನೋ ಊರಾಗ ಬಂದಿದ್ವಿ ರೀ ಕಾಲೇಜಿಂದ. ಸೊ ರಾಮನ ದೇವಸ್ಥಾನ ಒಂದೈತಿ, ಹನುಮಾನ್ ದೇವರು, ಶಿವನ ದೇವಸ್ಥಾನ ಒಂದು, ದತ್ತ ದೇವ್ರದ್ದು ಒಂದು ಐತಿ. ಸೊ ಒಳಗಲ್ಲಿ ವಿಡಿಯೋ ಮಾಡತ್ತಿದ್ದೆ, ಯಾರೊಬ್ರ ಅಪರಿಚಿತ ವ್ಯಕ್ತಿ ತಪಸ್ಸಿ ಕೂತಾರೆ, ಕೇಳಿಸ್ತೈತೆ ಗೊತ್ತಿಲ್ಲ. ಸೊ ನೋಡ್ರಿ, ಹೆವಿ ಗಾಳಿ ಐತಿ, ಹೆವಿ ಗಾಳಿ ಅಂದ್ರೆ ಗಾಳಿ.
ಗೊತ್ತೈತೆ ನಂಗೆ.
ಹಾಂ,
ಅಂದ್ರೆ ಅದು ಮೂರ್ತಿ ನೋಡ್ಯಾನ ಅಂತ ಇರ್ಲಾಗ ಇನ್ನೊಂದು ಇನ್ನೊಂದು ನೀ ಸುಬ್ರಹ್ಮಣ್ಯ ಹೋಗೋದಾಗ ಏನೈತಿ ಬರ್ತದ ಗೊತ್ತನ ಒಂದು ರಾಮಂದು ಸೇಮ್ ಮೂರ್ತಿ ಐತಿ ನೋಡು.
ಮಸ್ತ್ ಐತಿಲ್ಲ ಮೂರ್ತಿ, ಸೇಮ್ ಅದಲ್ಲ.
ಎರಡು ಸೇಮ್ ಐತಿ ಇದು.
ನಮ್ಮ ಕಡೆ ಸೌತ್ ಇಂಡಿಯಾ ಕಡೆ ಆಲ್ಮೋಸ್ಟ್ ಕಪ್ಪು ಶಿಲೆ ಮೂರ್ತಿ ಇರ್ತಾವಂತ.
ಹ್ಞೂ
ಆ ಕಡೆ ಹೋದಂಗೆ ಹೋದಂಗೆ ವೈಟ್ ಶಿಲೆ ಅಂತ, ಅಲ್ಲಿ ಶಿಲೆಗೆ ತಕ್ಕಂಗೆ ಮೂರ್ತಿ ಮಾಡ್ತಾರೆ.
ಇಲ್ಲಿ ಇಲ್ಲಿ ವೈಟ್ ಐತಿ.
ಹಾಂ, ಇಲ್ಲಿ ವೈಟ್ ಮಾಡ, ಅದೇ ಬೇರೆ ಕಡೆ ಶಿಲೆಯಲ್ಲೇ ಮಾಡ್ಸಿರ್ತಾರೆ, ಮಾಡಿಸಿ ಇಲ್ಲಿ ಮಾಡಿಸಿದ್ರು.
ಹ್ಞೂ ಅಲ್ಲ, ಅಲ್ಲಿ ಅಲ್ಲಿದು ಇಲ್ಲಿದು ಸೇಮ್ ರಾಮ ಲಕ್ಷ್ಮಣ ಹೆಂಗೈತಿ ಸೇಮ್ ಟು ಸೇಮ್.
ಎಕ್ಸಾಕ್ಟ್ ಸೇಮ್ ಐತಿ ಬೈ, Same ಏನು ಚೇಂಜ್ ಇಲ್ಲ.
ಹ್ಞೂ,
ಅದು ಭಾಳ ಪವರ್ಫುಲ್ ಪ್ಲೇಸ್ ಐತಿ.
ಇದಾ
ಹ್ಮ್.
ದೇವ್ರನ್ನ ನಂಬ್ತಿಲ್ಲ ಒಲ್ಲಿ ಮನುಷ್ಯರು ನಮ್ಮ
ದೇವ್ರು ನಂಬ್ತೀವಿ, ನಂಬಿದಕ್ಕೆ ಬಂದೀನಿಲ್ಲ, ಇಲ್ಲಿ ಬಂದು ನಮಸ್ಕಾರ ಮಾಡಿಲ್ಲ ಮತ್ತೆ.
ಅದೇ
ಯಾವುದು?
ನಾ ಅದಕ್ಕೆ ಅದು ನೋಡಕ್ಕೆ ಕೇಳಿದೆ, ಇವ್ರು ಹಿರಿಯರು ಯಾರು ಇದ್ರೇನೋ ಅಂತ ಹೇಳಿ ಕೇಳಿದೆ ಅವನಿಗೆ.
ಇಲ್ಲಿ ಹಿರಿಯರು
ಸೊ ಇಲ್ಲೊಬ್ರು ಮುತ್ಯರದಾರಿ ಗುರುಗಳು ನಮ್ಮ ಸಂಗಮೇಶ್ ಮಚ್ಚಿ ಅವ್ರ ಶಾಪಿಗೆ ಬಂದಿರಂತೆ. ಸೊ ಭೇಟಿಯಾಗಿ ಬಂದಾರ, ಅವರ ವಿಚಾರಗಳನ್ನ ಸರಿ ಅವ್ರ ಜೋಡಿ ಮಾತಾಡಕ್ ಬಂದಾರೆ.
ಆಗು ಹೋಗುಗಳ ನಡುವೆ ಏನು
ಅಲ್ಲ, ಈಗ ಆಗ ಆಲಕತ್ತಿದ್ರದ್ದು ಮುಂದೆ ಆಗೋದ್ರ ಬಗ್ಗೆ ಕೆಲವೊಂದು ಸಂದೇಹಗಳದಾವಂತ ಕ್ಲಿಯರ್ ಮಾಡ್ಕೊಂಡು ಹೋಗಿ ಬಂದಾರೆ. ನಾವು ಅವ್ರ ಜೋಡಿ ಬಂದಿರಿ.
ಜಲ್ದಿ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಗೆ ಒಳ್ಳೇದು ಮಾಡ್ತಾನೆ ದೇವ್ರು.
ಹೋಗುದು ಯಾವಾಗಲೇ ಐದು ಇಪ್ಪತ್ತಾಗೈತಿ. ಮೊದಲೇ ಅವನಿಗೆ ರಾತ್ರಿ ಕಣ್ಣು ಕಾಣಿಸೋದಿಲ್ಲ. ಊ ನೀವಿಬ್ರು ಕೂಡ್ರಿ ತಪಸ್ಸಿಗೆ ಅಂಕ.
ಜಪ ಮಾಡತ್ತ ತಪಸ್ಸಲ್ಲ.
The next day.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೊಬ್ಬ ಮಾಡ್ಲಿ ಮೊದ್ಲು. ಬಾಯ್. ಊರ್ಗ್ ಹೊಂಟಿದ್ದಾರೆ ವಾಪಸ್. ಮತ್ತೊಂದು ವಾರಗನ ವಾಪಸ್ ಬರ್ಬೇಕು, ಬಂದು ಬಿಟ್ಟು ಹೋಗ್ಬೇಕಂತ. ಹಾಸ್ಟೆಲ್ನ ಅಲಾಟ್ಮೆಂಟ್ ಆಗಿಲ್ಲ, ಸೊ ಹಾಸ್ಟೆಲ್ ಅಪ್ಲಿಕೇಶನ್ ಬಿಟ್ಟಿದ್ದಿಲ್ಲ, ಹೆಂಗಾಗಿ ವಾಪಸ್ ಹೊಂಟಿದ್ದೆ. ಸಿಗೋಣ ನಮ್ಮ ಊರಿಗೆ, ನಮ್ಮ ಹೊಲ್ದಾಗ ಹೋದ್ ಬಳಕ.